Hello friends, Sumadhura ಕಿಚನ್ಗೆ ಸ್ವಾಗತ. ಇವತ್ತಿನ ದಿನ ನಾನು ಹತ್ತಿಯಂತೆ ಮೃದುವಾದ ಬೇಕರಿ ಶೈಲಿಯಲ್ಲಿ ಚಾಕ್ಲೇಟ್ ಕೇಕನ್ನು ತುಂಬಾ ಸುಲಭವಾಗಿ ಮನೆಯಲ್ಲಿ ಯಾವ ರೀತಿ ಹಾಗೂ ಬಾಣಲೆಯಲ್ಲಿ ಯಾವ ರೀತಿ ಮಾಡೋದು ಅಂತ ತೋರಿಸ್ಕೊಡ್ತಾ ಇದ್ದೀನಿ. ಮೊದಲಿಗೆ ನೋಡಿ, Coco powder ಕಾಲು ಕಪ್ನಷ್ಟು ತೊಗೊಂಡಿದ್ದೀನಿ. ಈಗ ಕಾಲು ಕಪ್ನಷ್ಟು ಅಡಿಗೆ ಎಣ್ಣೆನ ತೊಗೊಂಡಿದ್ದೀನಿ. ಹಾಗೆ ಸಕ್ಕರೆನ ಪುಡಿ ಮಾಡಿ ಅರ್ಧ ಕಪ್ನಷ್ಟು ತೊಗೊಂಡಿಟ್ಕೊಂಡಿದ್ದೀನಿ. ಹಾಗೆ ಒಂದು ಕಪ್ನಷ್ಟು ಮೈದಾ, ಹಾಗೆ ಮುಕ್ಕಾಲು ಕಪ್ನಷ್ಟು ಹಾಲು ಮತ್ತು ವೆನಿಲ್ಲಾ ಎಸೆನ್ಸ್ ತೊಗೊಂಡಿದ್ದೀನಿ. ನೀವು ಬೇರೆ ಫ್ಲೇವರ್ದು ತೊಗೋಬೋದು. ಹಾಗೆ ಬೇಕಿಂಗ್ ಪೌಡರು ಮತ್ತು ಇದು ಅಡುಗೆ ಸೋಡಾ. ಇವಿಷ್ಟು ಪದಾರ್ಥಗಳಿದ್ದರೆ ನಾವು ತುಂಬಾ ಸುಲಭವಾಗಿ ಮನೆಯಲ್ಲೇ ಯಾರ್ದಾದ್ರೂ ಬರ್ತಡೇ ಇದ್ದರೆ ಬೇಗನೆ ಮಾಡ್ಕೊಂಡ್ಬಿಡ್ಬೋದು. ನೋಡಿ, ಈಗ ಒಂದು ಕೇಕ್ ಟಿನ್ ತೊಗೊಂಡಿದ್ದೀನಿ. ಇದಕ್ಕೆ ಒಂದು ಎರಡು ಟೇಬಲ್ ಸ್ಪೂನಷ್ಟು ತುಪ್ಪ ಹಾಕ್ಕೊಂಡು ನೀಟಾಗಿ ಸ್ಪ್ರೆಡ್ ಮಾಡ್ಕೊತಾ ಇದ್ದೀನಿ. ಸುತ್ತ ಬಟ್ಲಿಗೆ ಸ್ಪ್ರೆಡ್ ಮಾಡ್ಕೋಬೇಕಾಗತ್ತೆ. ನೀವು ಯಾವುದೇ ಶೇಪಿಂದಾದರೂ ಟಿನ್ನನ್ನು ತೊಗೋಬೋದು, ರೌಂಡ್ ಶೇಪ್ ಆದರೂ ತೊಗೋಬೋದು. ಅಕಸ್ಮಾತ್ ಕೇಕ್ ಟಿನ್ ಇಲ್ಲ ಅಂದರೆ ನೀವು ಯಾವುದಾದ್ರೂ ಮಾಮೂಲಿ ಕುಕ್ಕರ್ ಬಟ್ಲಿರುತ್ತಲ್ಲ ಮನೆಯಲ್ಲಿ, ಆ ರೀತಿ ಬಟ್ಲಾದರೂ ತೊಗೊಂಡು ಈ ರೀತಿ ತುಪ್ಪ ಹಾಕಿ ಒಂದು ಟೇಬಲ್ ಸ್ಪೂನಷ್ಟು ಮೈದಾನ ಹಾಕ್ಕೊಂಡು ಈ ರೀತಿ ಸ್ಪ್ರೆಡ್ ಮಾಡ್ಕೋಬೇಕು. ಕೈಯಲ್ಲಿ ಮತ್ತು ಸ್ಪೂನಲ್ಲಿ ಹಾಕಬಾರ್ದು, ಹೀಗೇ ನಾವು ಸ್ಪ್ರೆಡ್ ಮಾಡ್ಕೋಬೇಕು. ನಾನು ತೋರಿಸಿರೋ ರೀತಿ ಈ ರೀತಿ ಸ್ಪ್ರೆಡ್ ಮಾಡಿ ಇಟ್ಕೊಂಡ್ಬಿಡ್ಬೇಕು ಫಸ್ಟು. ನಂತರ ಸ್ಟವ್ನ ಆನ್ ಮಾಡಿಬಿಟ್ಟು ಒಂದು ಬಾಣಲೆನ ಬಿಸಿಗೆ ಇಟ್ಕೋತಾ ಇದ್ದೀನಿ. ನಾನು ಮೊದಲೇ ಹೇಳ್ದಾಗೆ ಅವನ್ನ ಬಳಸದೆ ಬಾಣಲೆಲೇ ಯಾವ ರೀತಿ ಮಾಡೋದು ಅಂತ ತೋರಿಸ್ಕೊಡ್ತಾ ಇರೋದು. ಈಗ ಒಂದು ಬಾಣಲೆಯಲ್ಲಿ ಸುತ್ತಿಟ್ಬಿಟ್ಟು ಲಿಡ್ಡನ್ನು ಮುಚ್ಚಿಬಿಟ್ಟು ಲೋ ಫ್ಲೇಮಲ್ಲಿ ಹತ್ತು ನಿಮಿಷಗಳ ಕಾಲ ಪ್ರೀ ಹೀಟ್ ಮಾಡೋದಕ್ಕೆ ಬಿಡಬೇಕಾಗತ್ತೆ. ಈಗ ಕೇಕ್ ಬ್ಯಾಟರ್ನ ಮಿಕ್ಸ್ ಮಾಡ್ಕೊಳ್ಳೋದಕ್ಕೋಸ್ಕರ ಒಂದು ಬೌಲ್ನ ತಗೊಂಡು ನಾವು ತಗೊಂಡಿರೋ ಅಂಥ ಹಾಲನ್ನು ಸೇರಿಸ್ಕೋಬೇಕು. ನಂತರ
ಕಾಲು ಕಪ್ನಷ್ಟು ಅಡಿಗೆ ಎಣ್ಣೆ, ಅರ್ಧ ಕಪ್ನಷ್ಟು ಸಕ್ಕರೆ ಮತ್ತು ನಾವು ವೆನಿಲ್ಲಾ ಎಸೆನ್ಸ್ನ ತೊಗೊಂಡಿದ್ದೀವಲ್ಲ ಒನ್ ಟೇಬಲ್ ಸ್ಪೂನಷ್ಟು ಹಾಕ್ಕೋಬೇಕು. ಹಾಕ್ಕೊಂಡು ನೋಡಿ ಈ ರೀತಿ ಮಿಕ್ಸ್ ಮಾಡ್ಕೋಬೇಕು.
ಇವಿಷ್ಟು ಪದಾರ್ಥಗಳನ್ನು ಸೇರಿಸಿ ನಾವು ಈ ವಿಸ್ಕರ್ನ ಸಹಾಯದಿಂದ ಈ ರೀತಿ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ನಂತರ ನಾವು ಒಂದು ಚಿಕ್ಕ ಜರಡಿನ ತಗೋಬೇಕು. ಈ ರೀತಿ ಫಿಲ್ಟ್ರ್ ಇದ್ದರೂ ಸಹ ನಡೆಯುತ್ತೆ. ಇದಕ್ಕೆ ಮೈದಾನ ಹಾಕೋಬೇಕು. ಹಾಗೆ ನಾವು ತೊಗೊಂಡಿರೋಂಥ ಕೋಕೋ ಪೌಡರ್ನು ಸಹ ನಾವು ಹಾಕೋಬೇಕು. ಇದನ್ನು ಹಾಕ್ಕೊಂಡು ಇದ್ರ ಜೊತೆಗೇ ಬೇಕಿಂಗ್ ಪೌಡರ್ನ ಸೇರಿಸ್ಕೊತಾ ಇದ್ದೀನಿ ಒಂದು ಸ್ಪೂನ್ನಷ್ಟು. ಇವಿಷ್ಟನ್ನು ಹಾಕ್ಕೊಂಡು ಇದ್ರ ಜೊತೆಗೆ ಅಡುಗೆ ಸೋಡಾನ ಅರ್ಧ ಸ್ಪೂನಷ್ಟು ನಾವು ಹಾಕ್ಕೋಬೇಕು. ನೋಡಿ, ನಾವು ಹೇಳಿರೋವಂಥ ಪ್ರಮಾಣದಲ್ಲಿ ಹಾಕ್ಕೊಂಡ್ರೆ ಕೇಕು ತುಂಬ ಮೃದುವಾಗಿ ಹತ್ತಿಯಂತೆ ಚೆನ್ನಾಗಿ ಬರುತ್ತೆ. ಈ ರೀತಿ ನಾವು ಜರಡಿ ಮಾಡ್ಕೋಬೇಕು. ಈ ರೀತಿ ಮಾಡ್ಕೊಳ್ಳೋದ್ರಿಂದ ಕೇಕ್ ಬ್ಯಾಟರ್ ಎಲ್ಲೂ ಗಂಟಾಗೋದಿಲ್ಲ, ಸ್ಮೂತಾಗಿ ಮಿಕ್ಸ್ ಆಗುತ್ತೆ. ನೋಡಿ, ಈ ರೀತಿ ಈಗ ವಿಸ್ಕರ್ನ ಸಹಾಯದಿಂದ ನಾವು ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಗಂಟಿಲ್ಲದಂತೆ ಒಂದೇ ಡೈರೆಕ್ಷನ್ನಲ್ಲಿ ನಾವು ತಿರುಕೊಡ್ತಾ ಇರಬೇಕು. ಈ ರೀತಿ ಒಂದೇ ಡೈರೆಕ್ಷನಲ್ಲಿ ತಿರುಕೊಟ್ರೆ ಕೇಕ್ನ ಬ್ಯಾಟರ್ ತುಂಬ ಚೆನ್ನಾಗಿ ಬರುತ್ತೆ. ನೋಡಿ, ಈಗ ನಾನು ಹಾಕ್ಕೊಂಡಿರೋಂಥ ಹಾಲು ಸ್ವಲ್ಪ ಕಡಿಮೆ ಆಗಿತ್ತು. ಈಗ ಇನ್ನೂ ಸ್ವಲ್ಪ ಹಾಲನ್ನು ಸೇರಿಸ್ಕೊಂಡು ಕೇಕ್ ಬ್ಯಾಟರ್ನ ಹದಕ್ಕೆ ನಾವು ಕಲಿಸ್ಕೋಬೇಕು. ಸ್ವಲ್ಪ ಹಾಲನ್ನು ಹಾಕ್ಕೊಂಡು ನೋಡ್ಕೊಂಡು ನೋಡಿಕೊಂಡು ಕೇಕ್ ಬ್ಯಾಟರ್ ಹದಕ್ಕೆ ನಾವು
ಕಲಿಸ್ಕೋಬೇಕಾಗತ್ತೆ. ನೋಡಿ, ಇನ್ನೂ ಸ್ವಲ್ಪ ಹಿಟ್ಟು ಗಟ್ಟಿ ಆಯಿತು. ಈಗ ಇನ್ನೂ ಸ್ವಲ್ಪ ಹಾಲನ್ನು ಸೇರಿಸ್ಕೊಂಡು ನಾನು ಮಿಕ್ಸ್ ಮಾಡ್ಕೋತಾ ಇದ್ದೀನಿ. ಹೀಗೆ ಒಂದೇ ಡೈರೆಕ್ಷನ್ನಲ್ಲಿ ನಿಧಾನವಾಗಿ ನಾವು ಕಲಿಸ್ಕೋಬೇಕು. ನೋಡಿ, ಈ ರೀತಿ ನಾವು ತೆಗೆದು ಬಿಟ್ಟಾಗ ಒಂದೇ ಫ್ಲೋ ಅಲ್ಲಿ ಬರಬೇಕು ಈ ಹಿಟ್ಟು. ಈ ರೀತಿ ಬಂದಾಗ ಕೇಕ್ ಬ್ಯಾಟರ್ ಕರೆಕ್ಟಾಗಿ ಮಿಕ್ಸ್ ಆಗಿದೆ, ಹದ ಕರೆಕ್ಟಾಗಿದೆ ಅಂತ ಅರ್ಥ. ಈಗ ಮಿಕ್ಸ್ ಮಾಡ್ಕೊಂಡಿದ್ದ ತಕ್ಷಣವೇ ನಾವು ಮೊದಲೇ ನಾವು ಕೇಕ್ ಟಿನ್ಗೆ ತುಪ್ಪ ಹಿಟ್ಟನ್ನು ಎಲ್ಲ ಸ್ಪ್ರೆಡ್ ಮಾಡಿ ಇಟ್ಕೊಂಡಿದ್ವಲ್ಲ, ಅದಕ್ಕೆ ಈ ರೀತಿ ನಾವು ಬಗ್ಗಿಸ್ಬೇಕು. ಒಂದೇ ಫ್ಲೋ ಅಲ್ಲಿ ಬಗ್ಗಿಸ್ಬೇಕು. ಮತ್ತು ನೋಡಿ, ಈ ರೀತಿ ನಾವು ಟ್ಯಾಪ್ ಮಾಡಬೇಕು. ಈ ರೀತಿ ಮಾಡೋದ್ರಿಂದ ಏರ್ ಬಬಲ್ಸ್ ಬರೋದಿಲ್ಲ. ಈ ರೀತಿ ಮಾಡಿದ್ರೆ ಕೇಕು ನೀಟಾಗಿ ಬರುತ್ತೆ. ಈಗ ನಾವು ಮೊದಲೇ ಬಾಣಲೆನ ಪ್ರೀ ಹೀಟ್ ಮಾಡೋದಕ್ಕೆ ಇಟ್ಟಿದ್ವಲ್ಲ, ಈಗ ನಾವು ನಿಧಾನವಾಗಿ ಕೇಕ್ ಟಿನ್ನನ್ನು ಇದರೊಳಗಡೆ ಇಡಬೇಕು. ಬಾಣಲೆ ತುಂಬ ಬಿಸಿ ಇರುತ್ತೆ, ಹೊಸದಾಗಿ ಮಾಡೋರಾದರೆ ಹುಷಾರಾಗಿ ಮಾಡಿ. ಈಗ ಬಾಣಲೆಯ ಲಿಡ್ಡನ್ನು ಮುಚ್ಚಿ ಮೂವತ್ತರಿಂದ ಮೂವತ್ತೈದು ನಿಮಿಷಗಳ ಕಾಲ ನಾವು ಬೇಕಾಗೋದಕ್ಕೆ ಬಿಡಬೇಕಾಗುತ್ತೆ. ಈಗ ಚಾಕ್ಲೇಟ್ ಸಾಸ್ ಮಾಡ್ಕೊಳ್ಳೋದಕ್ಕೋಸ್ಕರ ಇನ್ನೊಂದು ಬಟ್ಲನ್ನು ತಗೊಂಡು ಇದಕ್ಕೆ ಎರಡು ಟೇಬಲ್ ಸ್ಪೂನಷ್ಟು Coco powder ಹಾಗೆ ಎರಡು ಟೇಬಲ್ ಸ್ಪೂನಷ್ಟು ಸಕ್ಕರೆನ ಸೇರಿಸ್ಕೋಬೇಕು. ಹಾಗೆಯೇ ಎರಡು ಟೇಬಲ್ ಸ್ಪೂನಷ್ಟು ಮೈದಾನ ಹಾಕೋತಾ ಇದ್ದೀನಿ. ಇದ್ರ ಜೊತೆಗೆ ಒಂದೇ ಒಂದು ಚಿಟಿಕೆಯಷ್ಟು ಉಪ್ಪನ್ನ ಹಾಕೋತಾ ಇದ್ದೀನಿ. ಈಗ ಈ ಹಿಟ್ಟನ್ನು ಚೆನ್ನಾಗಿ ನಾವು ಮಿಕ್ಸ್ ಮಾಡ್ಕೋಬೇಕು. ಚೆನ್ನಾಗಿ ಒಂದಕ್ಕೊಂದು ಹೊಂದ್ಕೋಬೇಕು. ಈ ರೀತಿಯಾಗಿ ಮಿಕ್ಸ್ ಮಾಡ್ಕೊಂಡಿದ ನಂತರ ನಾವು ಇದಕ್ಕೆ ಹಾಲನ್ನು ಸೇರಿಸ್ಕೋಬೇಕಾಗತ್ತೆ. ನೋಡಿ, ಒಂದು ಕಪ್ನಷ್ಟು ನಾನು ತೊಗೊಂಡಿದ್ದೀನಿ. ಈಗ ಸ್ವಲ್ಪ ಸ್ವಲ್ಪನೇ ಹಾಲನ್ನು ಹಾಕ್ಕೊಂಡು ಮಿಕ್ಸ್ ಮಾಡ್ಕೋತಾ ಇದ್ದೀನಿ. ಇದನ್ನು ನಾವು ಕಾಯಿಸ್ಬೇಕಾಗತ್ತೆ. ಬಿಸಿ ಆಗ್ತಾ ಆಗ್ತಾ ಇದು ಗಟ್ಟಿ ಆಗ್ತಾ ಹೋಗುತ್ತೆ. ನೋಡಿಕೊಂಡು ಮಧ್ಯದಲ್ಲೂ ಸಹ ನಾವು ಹಾಲನ್ನು ಸೇರಿಸ್ಕೊತಾ ಹೋಗಬೇಕು. ಈಗ ನೋಡಿ, ಈ ಕನ್ಸಿಸ್ಟೆನ್ಸಿಗೆ ನಾನು ಕಲಿಸ್ಕೊಂಡಿದ್ದೀನಿ ಹಾಲನ್ನು ಸೇರಿಸಿ. ಈಗ ಇದನ್ನು ನಾವು ಬಿಸಿಗಿಟ್ಕೊಂಡು ಕಡಿಮೆ ಉರಿಯಲ್ಲಿ ತಿರುವುತ್ತಾ ಇರಬೇಕು, ತಿರುಕೊಡ್ತಾ ಇರಬೇಕು, ಕೈ ಬಿಡದೆ, ಇಲ್ಲಾಂದರೆ ಗಂಟಾಗುತ್ತೆ. ನೋಡಿಕೊಂಡು ನಾವು ಹಾಲು ಕಡಿಮೆ ಆಯಿತು ಅಂತಂದಾಗ ಹಾಲನ್ನು ಸೇರಿಸ್ಕೋಬೇಕಾಗತ್ತೆ. ಅಂದರೆ ಇದನ್ನು ಸಾಸ್ ಹದಕ್ಕೆ ನಾವು ಮಾಡ್ಕೋಬೇಕಾಗತ್ತೆ. ನೋಡಿ, ಈಗ ಕುದೀತಾ ಇದೆ, ಶೈನಿಂಗ್ ಬಂದಿದೆ. ಇಷ್ಟಾದರೆ ಸಾಕು. ಆದರೆ ಸ್ವಲ್ಪ ಗಟ್ಟಿ ಆಯಿತು ಅಂತ ನಾನು ಮತ್ತೆ ಈಗ ಹಾಲನ್ನು ಸೇರಿಸ್ತಾ ಇದ್ದೀನಿ. ಸ್ಟವ್ ಆಫ್ ಮಾಡಿ ನಾವು ಹಾಲನ್ನು ಸೇರಿಸಿ ಮಿಕ್ಸ್ ಮಾಡ್ಕೋಬೇಕಾಗತ್ತೆ. ಬಿಸಿಯಲ್ಲೇ ನಾವು ಹಾಲನ್ನು ಸೇರಿಸಿ ಮಿಕ್ಸ್ ಮಾಡೋಕ್ಕೋದ್ರೆ ಗಂಟು ಗಂಟಾಗ್ಬಿಡುತ್ತೆ. ನೋಡಿ, ಈಗ ನಾನು ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ನಂತರ ಸ್ಟವ್ ಆನ್ ಮಾಡಿ ಮತ್ತೆ ನಾನು ತಿರುಕೊಡ್ತಾ ಇದ್ದೀನಿ. ಈ ರೀತಿ ಕನ್ಸಿಸ್ಟೆನ್ಸಿಗೆ ಬಂದರೆ ಸಾಕಾಗುತ್ತೆ. ಈಗ ಸ್ಟವ್ನ ಆಫ್ ಮಾಡಿ ಬೆಣ್ಣೆನ ಹಾಕೋತಾ ಇದ್ದೀನಿ, ಒಂದು ಟೇಬಲ್ ಸ್ಪೂನಷ್ಟು. ಸ್ಟವ್ನ ಆಫ್ ಮಾಡಿನೇ ನಾವು ಸೇರಿಸ್ಕೋಬೇಕಾಗತ್ತೆ. ಬಿಸಿಗೇ ಬೆಣ್ಣೆ ಎಲ್ಲ ಚೆನ್ನಾಗಿ ಮೆಲ್ಟಾಗಿ ಸಾಸ್ಗೆ ಹೊಂದ್ಕೊಳ್ಳುತ್ತೆ. ನೋಡಿ, ಈ ಹದಕ್ಕೆ ಬಂದರೆ ಚಾಕ್ಲೇಟ್ ಸಾಸ್ ನಮಗೆ ರೆಡಿ ಆಗುತ್ತೆ. ಈಗ ಕೊನೆಯಲ್ಲಿ ನಾವು ಒಂದು ಟೇಬಲ್ ಸ್ಪೂನಷ್ಟು ವೆನಿಲಾ ಎಸೆನ್ಸ್ನ ಸೇರಿಸ್ಕೊತಾ ಇದ್ದೀನಿ. ನೋಡಿ, ನೀವು ಬೇರೆ ಯಾವುದೇ ಎಸೆನ್ಸನ್ನು ಬೇಕಾದ್ರೂ ಸೇರಿಸ್ಕೋಬೋದು. ಈಗ ಚಾಕ್ಲೇಟ್ ಸಾಸ್ ತಯಾರಾಗಿದೆ. ಈಗ ಇದನ್ನು ಒಂದು ಬಟ್ಲಿಗೆ ನಾವು ಬಗ್ಸಿಟ್ಕೊಳ್ಳೋಣ. ಈ ಸಾಸನ್ನು ನಾವೆಲ್ಲ ರೆಡಿ ಮಾಡಿ ಇಟ್ಕೊಂಡ್ಬಿಟ್ರೆ ಕೇಕ್ ಆಗಿದ ತಕ್ಷಣ ನಾವು ಚಾಕ್ಲೇಟ್ ಸಾಸ್ನೆಲ್ಲ ಹರಡ್ಬಿಟ್ಟು ಕೇಕ್ನ ತಯಾರು ಮಾಡ್ಬೋದು. ನೋಡಿ, ಈಗ ಚಾಕ್ಲೇಟ್ ಸಾಸ್ ತುಂಬ ಸುಲಭವಾಗಿ ತಯಾರಾಯಿತು. ಈಗ ಕೇಕ್ ಬೆಂದಿದೆಯಾ ಅಂತ ನೋಡ್ಕೊಳ್ಳೋಣ. ನೋಡಿ, ಈಗ ಮೂವತ್ತರಿಂದ ಮೂವತ್ತೈದು ನಿಮಿಷಗಳ ಕಾಲ ನಾನು ಇಟ್ಟಿದ್ದೆ. ಬೆಂದಿದೆಯಾ ಅಂತ ಚೆಕ್ ಮಾಡ್ಕೊಳ್ಳೋಕ್ಕೆ ಒಂದು ಚಾಕುನ ತಗೊಂಡು ಅದಕ್ಕೆ ಸ್ವಲ್ಪ ತುಪ್ಪ ಸವರಿ ನೋಡಿ ಈ ರೀತಿ ನಾವು ಚುಚ್ಚಿ ನೋಡಬೇಕಾಗತ್ತೆ. ಅದು ನೋಡಿದಾಗ ನೋಡಿ ಅದಕ್ಕೆಲ್ಲ ಚಾಕು ಮೆತ್ಕೊಂಡಿದೆ, ಅಂದರೆ ಇನ್ನೂ ಬೆಂದಿಲ್ಲ. ಇನ್ನೂ ಒಂದು ಐದು ನಿಮಿಷ ನೋಡಬೇಕು, ಮಧ್ಯ ಮಧ್ಯದಲ್ಲಿ ನೋಡ್ತಾ ಇರಬೇಕು, ಐದು ನಿಮಿಷದಲ್ಲಿ ಚೆಕ್ ಮಾಡ್ತಾ ಇರಬೇಕು. ಈ ರೀತಿ ಚುಚ್ಚಿ ಚೆಕ್ ಮಾಡಿದಾಗ ಚಾಕುಗೆ ಸ್ವಲ್ಪನೂ ಅಂಟಬಾರ್ದು. ನೋಡಿ, ಈ ರೀತಿ ಅಂಟಲಿಲ್ಲ ಅಂತಂದರೆ ಕೇಕ್ ಹದವಾಗಿ ಬೆಂದಿದೆ ಅಂತ ಅರ್ಥ. ನಾನು ಇನ್ನೂ ಮೂವತ್ತೈದು ನಿಮಿಷ ಇಟ್ಟು ಮತ್ತೆ ಇನ್ನೂ ಒಂದು ಐದು ನಿಮಿಷಗಳ ಕಾಲ ಇಟ್ಟಿದ್ದೆ, ಮುಚ್ಚಿಟ್ಬಿಟ್ಟು. ಈಗ ಕೇಕ್ ಹದವಾಗಿ ಬೆಂದಿದೆ. ಈಗ ಸ್ಟವ್ ಆಫ್ ಮಾಡಿ ನಾನು ಕೇಕ್ನ ಸ್ವಲ್ಪ ಬಿಸಿ ಆರೋದಕ್ಕೆ ಬಿಟ್ಟಿದ್ದೆ ಒಂದು ಐದು ನಿಮಿಷಗಳ ಕಾಲ. ನಂತರ ನೋಡಿ ಈ ರೀತಿ ನಾವು ಸೈಡ್ ಮಾಡ್ಕೋಬೇಕು. ಈ ರೀತಿ ಸ್ವಲ್ಪ ನಾವು ಪ್ರೆಸ್ ಮಾಡಿದ್ರೆ ಕೇಕ್ ಬಂದ್ಬಿಡುತ್ತೆ. ನೋಡಿ, ಈಗಾಗಲೇ ನೋಡಿ ಬಂದ್ಬಿಟ್ಟಿದೆ. ಹದವಾಗಿ ಕರೆಕ್ಟ್ ಮೆಷರ್ಮೆಂಟಲ್ಲಿ ನಾವು ಮಾಡಿದ್ರೆ ಈ ರೀತಿಯಾಗಿ ಚೆನ್ನಾಗಿ ಕೇಕ್ ಬರುತ್ತೆ. ನೋಡಿ, ನಾನು ಕೈಯಲ್ಲೇ ಚಾಕುನೂ ಯೂಸ್ ಮಾಡಿಲ್ಲ, ಹಾಗೇ ಬಗ್ಸಿದ ತಕ್ಷಣವೇ ಬಂದ್ಬಿಡ್ತು. ಎಷ್ಟು ಹದವಾಗಿ ಸ್ಮೂತಾಗಿ ಚೆನ್ನಾಗಿ ಬಂದಿದೆ ನೋಡಿ, ಎಷ್ಟು ಹತ್ತಿಯಂತೆ ಮೃದುವಾಗಿದೆ. ತುಂಬಾ ಸುಲಭವಾಗಿ ಮಾಡ್ಕೊಳ್ಬೋದು ಫ್ರೆಂಡ್ಸ್. ಈ ಕೇಕನ್ನು ನನ್ನ ಮಗಳು ಬರ್ತಡೇ ಇತ್ತು, ಹಾಗಾಗಿ ಅದಕ್ಕೋಸ್ಕರ ನಾನು ಈ ಕೇಕನ್ನು ಮಾಡಿದ್ದೆ. ನನ್ನ ಮಗಳು ಬರ್ತಡೇ, ನನ್ನ ದೊಡ್ಡ ಮಗಳು ಮೋನಿಕಾ ಅಂಥೇಳಿ ಅವಳಿಗೋಸ್ಕರ ಮಾಡಿದ್ದು. ಈಗ ನೋಡಿ ಆ ಕೇಕ್ಗೆ ಈಗ ನಾನು ಮಾಡಿ ಮೊದಲೇ ಮಾಡ್ಕೊಂಡಿರೋ ಅಂಥ ಚಾಕ್ಲೇಟ್ ಸಾಸನ್ನು ಈಗ ಸ್ಪ್ರೆಡ್ ಮಾಡ್ತಾಯಿದ್ದೀನಿ. ಈ ರೀತಿಯಾಗಿ ನೀಟಾಗಿ ನಾವು ಆ ಕೇಕ್ ಎಲ್ಲೂ ಮುರಿದೇ ಇರೋ ಥರ, ಅಂದರೆ ಡ್ಯಾಮೇಜ್ ಆಗದೆ ಇರೋ ಥರ ನೀಟಾಗಿ ನಿಧಾನವಾಗಿ ಸ್ಪ್ರೆಡ್ ಮಾಡ್ಕೋಬೇಕು. ಈ ರೀತಿ ಸ್ಪ್ರೆಡ್ ಮಾಡಿಕೊಂಡ್ರೆ ನೋಡೋದಕ್ಕೂ ಚೆನ್ನಾಗಿರುತ್ತೆ, ತಿನ್ನೋದಕ್ಕೂ ಸಹ ರುಚಿಯಾಗಿರುತ್ತೆ. ನಿಮಗೆ ಬೇಕ್ರಿ ಶೈಲಿಯಲ್ಲೇ ಇರುತ್ತೆ ಫ್ರೆಂಡ್ಸ್ ಈ ಈ ಕೇಕು. ನಾನು ಈಗಾಗಲೇ ಮೊದಲೇ ಬೇರೆ ರೀತಿಯಲ್ಲಿ ಕೇಕ್ಗಳನ್ನು ಮಾಡಿ ತೋರಿಸಿದ್ದೀನಿ. ಗೋಧಿ ಹಿಟ್ಟಿನಿಂದಲೂ ಸಹ ನಾನು ಕೇಕ್ನ ಯಾವ ರೀತಿ ಮಾಡೋದಂತ ತೋರಿಸ್ಕೊಟ್ಟಿದ್ದೀನಿ. ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಲಿಂಕ್ ಹಾಕಿರ್ತೀನಿ, ನೀವು ಅಲ್ಲಿ ನೋಡ್ಬೋದು, ಅಥವಾ ನನ್ನ ಚಾನಲ್ನ ಸರ್ಚ್ ಮಾಡಿ ನೋಡಿ. ನೋಡಿ, ಸೈಡಲ್ಲಿ ಅಂದರೆ ಪ್ಲೇಟ್ ಸೈಡಲ್ಲೆಲ್ಲ ಕೇಕ್ ಸಾಸ್ ಇತ್ತಲ್ಲ, ಅದನ್ನೆಲ್ಲ ಕ್ಲೀನ್ ಮಾಡ್ಕೋಬೇಕು. ಪ್ರೆಸೆಂಟೇಷನ್ ಚೆನ್ನಾಗಿರಬೇಕು, ಆಗಲೇ ಕೇಕ್ ನಾವು ಮಾಡಿದ್ದಕ್ಕೂ ಸಾರ್ಥಕ. ನೋಡಿದ ತಕ್ಷಣ ಅವ್ರಿಗೂ ಖುಷಿ ಆಗುತ್ತೆ. ಹಾಗಾಗಿ ಈಗ ನಾನು ಚಾಕ್ಲೇಟ್ನ ಅಂದರೆ ಕ್ಯಾಡ್ಬರಿ ಚಾಕ್ಲೇಟ್ನ ಪೀಸ್ ಮಾಡಿಟ್ಕೊಂಡಿದ್ದೆ. ಆ ಪೀಸಸ್ನೆಲ್ಲ ನಾನು ಈಗ ಅಲಂಕಾರಕ್ಕಾಗಿ ಬಳಸ್ತಾ ಇದ್ದೀನಿ. ನೋಡಿ, ಈ ರೀತಿ ಗಾರ್ನಿಷಿಂಗ್ ಮಾಡಿದ್ರೆ ತುಂಬ ಚೆನ್ನಾಗಿರುತ್ತೆ. ಈಗ ನಾನು ಡ್ರೈ ಫ್ರೂಟ್ಸು ತೊಗೊಂಡಿದ್ದೀನಿ, ಅಂದರೆ ಬಾದಾಮಿ, ಪಿಸ್ತಾ ಎಲ್ಲ ತೊಗೊಂಡಿದ್ದೀನಿ. ಇದನ್ನೆಲ್ಲ ನಾನು ಉದ್ದುದ್ದಾಗಿ ಕಟ್ ಮಾಡಿಕೊಂಡು ಇದನ್ನು ಸಹ ನಾನು ಗಾರ್ನಿಷಿಂಗ್ ಮಾಡ್ತಾಯಿದ್ದೀನಿ. ನೋಡಿ, ಈ ರೀತಿ ನಾವು ಅಲಂಕಾರ ಮಾಡಿ ಕೊಟ್ಟರೆ ತುಂಬಾ ಚೆನ್ನಾಗಿ ಇಷ್ಟಪಟ್ಟು ತಿಂತಾರೆ. ಮಕ್ಳಿಗಂತೂ ತುಂಬ ಇಷ್ಟ ಆಗುತ್ತೆ. ರುಚಿ ಮಾತ್ರ ತುಂಬಾ ಚೆನ್ನಾಗಿರುತ್ತೆ ಫ್ರೆಂಡ್ಸ್. ನೋಡಿ, ಈಗ ಚಾಕ್ಲೇಟ್ ಕೇಕ್ ತಯಾರಾಗಿದೆ. ಬೇಕ್ರಿ ಶೈಲಿಯಲ್ಲೇ ಇರುತ್ತೆ ಫ್ರೆಂಡ್ಸ್.
ಈಗ
Birthday to you. Happy birthday to you. Happy birthday, happy birthday, happy birthday to
ನೋಡಿದ್ರಲ್ಲ ಫ್ರೆಂಡ್ಸ್, ನನ್ನ ಮಗಳು ಕೈಯಲ್ಲಿ ಕೇಕನ್ನು ಕಟ್ ಮಾಡಿಸಿದ್ರಿ, ಎಷ್ಟು ಸ್ಪಾಂಜಿಯಾಗಿ ಸ್ಮೂತಾಗಿ ಚೆನ್ನಾಗಿ ಬಂದಿದೆ ಅಂತ. ಖಂಡಿತವಾಗ್ಲೂ ನಿಮ್ಮೆಲ್ಲರಿಗೂ ಇಷ್ಟ ಆಗಿದೆ ಅನ್ಕೊತೀನಿ. ತುಂಬಾ ರುಚಿಯಾಗಿರುತ್ತೆ. ನೀವು ನಿಮ್ಮ ಮನೆಯಲ್ಲಿ ಬರ್ತಡೇ ಇದ್ದಾಗ ಈ ರೀತಿ ಮಾಡಿ ನೋಡಿ, ಎಲ್ಲರೂ ಇಷ್ಟಪಟ್ಟು ತಿಂತಾರೆ. ಖಂಡಿತವಾಗ್ಲೂ ರೆಸಿಪಿನ ಟ್ರೈ ಮಾಡಿ ನೋಡಿ, ಹೇಗಿತ್ತು ಅಂತ ಕಮೆಂಟ್ ಮಾಡಿ.
ಹಾಗೆ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗೋದನ್ನು ಮರಿಬೇಡಿ friends. Thank you for watching.